Charitable trust ಕಡೆಯಿಂದ ನಿಮ್ಮೆಲ್ಲರಿಗೂ ವಂದನೆಗಳು. ನೀವು ನೋಡ್ತಾ ಇರುವಂಥ ಚಾನಲ್ಲು, ನೀವು ಪ್ರೋತ್ಸಾಹ ಇರುವಂಥ ಎಲ್ಲ ಮಾತುಗಳು, ನೀವು ಕೊಡ್ತಿರುವಂಥ ಎಲ್ಲ ಗೌರವಕ್ಕಾಗಿ ನನ್ನ ವಂದನೆಗಳು. ಇವತ್ತು ನಾನು ಮಾಡುವಂಥ ಸೇವೆಗೆ ಪ್ರೋತ್ಸಾಹ ಮಾಡಲಿಕ್ಕೋಸ್ಕರ ನಮ್ಮ ಮಧ್ಯದಲ್ಲಿರುವಂಥ ಜಯಪ್ರಕಾಶ್ ಅವರು, ಅವರು ಕುಕ್ಕಿಂಗ್ ಮಾಸ್ಟರು. ಆದರೆ ಅವರು 10 kg rice ನಾನು ಕೊಡಬೇಕು ಅಂತ ಹೇಳ್ಬಿಟ್ಟು ಅವರು ಸ್ಪಾನ್ಸರ್ ಮಾಡಿಕೊಂಡು ಆಟೋ ಹಾಕ್ಕೊಂಡು, ನಾವಿರೋದು ಸ್ಮಾರ್ಟ್ ಸಿಟಿ ಅಪಾರ್ಟ್ಮೆಂಟು, ಅದು ಅಲ್ಲಿಗೆ ಅವರು ಬಂದಿದ್ದಾರೆ. ಮತ್ತು ಈ ಆಟೋದಲ್ಲಿ ಮತ್ತು ಹೀರಣ್ಣ ಬಂದಿದ್ದಾರೆ, ಮತ್ತು ಈ ಸಾರ್ ಕೂಡ ಬಂದಿದ್ದಾರೆ. ಆ ಥರ ನಿಮ್ಮಲ್ಲಿ ಕೂಡ ಒಂದು ವೇಳೆ ಕೊಡಬೇಕು, ನಾವು ಸಹಾಯ ಮಾಡಬೇಕು ಬಡ ಜನರಿಗೆ ಅಂತಂದರೆ, ರಸ್ತೆ ಬದಿಗಳಲ್ಲಿರುವಂಥ ಮಲ್ಕೊಂಡಿರ್ತಾರೆ ನಿರ್ಗತಿಕರಿಗೆ, ಅಂಥವ್ರಿಗೆ, ಮತ್ತು ರೈಲ್ವೆ ಸ್ಟೇಷನ್ನಲ್ಲಿರೋರಿಗೆ, ವೃದ್ಧಾಶ್ರಮಗಳಿಗೆ, ಈ ರೀತಿಯಾಗಿ ನನ್ನ ಸೇವೆ ನಡೀತಾ ಇದೆ. ಮಿತ್ರರೇ, ನೀವೆಲ್ಲ ನನ್ನ ಜನರು, ನನ್ನ ಕನ್ನಡ ಜನರು, ಮತ್ತು ತಮಿಳಾಗಿರ್ಬೋದು, ತೆಲುಗಾಗಿರ್ಬೋದು, ನಿಮ್ಮ ಭಾಷೆ ಯಾವುದಾದ್ರೂ ಪರವಾಗಿಲ್ಲ, ನಿಮ್ಮ ಧರ್ಮ ಯಾವುದಾದ್ರೂ ಪರವಾಗಿಲ್ಲ, ನೀವು ಅನ್ನದಾನಕ್ಕೆ ನೀವು ಪ್ರೋತ್ಸಾಹ ಮಾಡಿ. ಮತ್ತು ಪ್ರೋತ್ಸಾಹ ಮಾಡುವಂಥ ಯಾರಿಗಾದ್ರೂ ನೀವು ನಮ್ಮ ಚಾನಲ್ನ ನೀವು ಶೇರ್ ಮಾಡಿ. ನೀವು ಇದುವರೆಗೂ ನಮಗೆ ಸಹಾಯ ಮಾಡೋದಕ್ಕೆ ನಿಮಗೆ ಧನ್ಯವಾದಗಳು, ವಂದನೆಗಳು. Nirmala charitable trust.